ಒಂದು ರಾಮನಗರ ಕಡೆಯಿಂದ ತುಂಬಾ ಜನ ಒಂದ ಮಲಕ್ರ ಯಾವ್ರ ಯಾವ್ರು?
ನರಸಾಪುರ.
ನರ್ಸಾಪುರ. ಹಾ ಹಾ ಇದು ಎಷ್ಟ್ ತಿಂಗಳು ಮರಿ ಇದೆ?
ಒಂದು ವರ್ಷದ.
ಒಂದ್ ವರ್ಷದ. ಹಾ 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 ನಿಮ್ಮ ಹೆಸರು ಏನ್ರಿ ಏನಾರ?
ಬಸವರಾಜ್ ಬಸವರಾಜ್ ಬಸವರಾಜ್.
ಮುತ್ತುರಾಜ್ ಅವ್ರೆ. ಮುತ್ತುರಾಜ್. ಇದು ಈಗ ಎಷ್ಟಕ್ಕೆ ರೇಟ್?
ಇಪ್ಪತ್ತು ಕೇಳ್ತಾರೆ.
ಇಪ್ಪತ್ತಕ್ಕೆ. ನೀವ್ ಎಷ್ಟು ಕೇಳಿರಿ?
ಇಪ್ಪತ್ತೈದು.
ಇಪ್ಪತ್ತೈದು. ಈಗ
ಆಡದವು
ಆರ್ಡರ್ ಎಷ್ಟು ಅದ ಆರ್ಡರ್?
ಒಂದು ಹತ್ತು ಆಡದು.
ಹತ್ತು ಆರ್ಡರ್. ಹ್ಮ್ ನಿಮ್ಗೆ
ಯಾವ ತಳಿ ಇರುತ್ತೆ? ಉದ್ದನ್ ಕಿವಿ ಅದಲ್ಲ ಇವು? ಹಾ, ಯಾವ ತಳಿ ಇರುತ್ತೆ? ಇದೊಂದು ತಳಿನ ಬ್ಯಾಗ.
ಅದರಿ ಕಿವಿ ಬಾರಿ ಒಂಥರ ಗಿಡದ ಎಲಿ ಇದ್ದಂಗೆ ಐತಿ.
ಹ್ಮ್
ಹೌದಲ್ರಿ? ಏ, ಇದು ಇದು ಏನ್ರಿ ಇದು ಉಸ್ಮಾನಾಬಾದನ ಮರಿ?
ಯಾವ್ದನಪ್ಪ ನಾವು ತೊಗೊಂಬಂದ್ವಿ.
ಹೌದನ್ರಿ, ನೀವು ತೊಗೊಂಡಿರೋದು. ಹ್ಮ್ ಹ್ಮ್ ಈ ಮನೆಯಲ್ಲೇ ಬೇಸಾಯ ಇದನ್ ಮಾಡೋದು ಹೌದಲ್ಲ? ಏನ್ ಫಾರ್ಮ್ ಗಿರ್ಮ್ ಏನಿಲ್ಲ, ಜ- ಜಮೀನಲ್ಲೇ ಇದನ್ ಮಾಡೋದು.
ಹ್ಮ್
ಹೌದು. ನಮಸ್ಕಾರ. ಇವತ್ತು ತುಂಬಾ ಜನ ದೂರಿಂದ ಪ್ರಯಾಣ ಇಸ್ಕೊಂಡು ತುಂಬಾ ಒಂದು ಮರಿಗಳನ್ನ ಇವತ್ತು ಖರೀದಿ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಒಂದ್ ಗಾಡಿಯಲ್ಲಿ ಏನಿಲ್ಲ ಅಂದ್ರೂ ಒಂದ್ ಐವತ್ತರಿಂದ ಇದು ನಿಮ್ದನ್ರಿ ಏನಾದ್ರು ಗಾಡಿ ಇದ್ರಿ ನಿಮ್ದು?
ಹೌದು, ನಮ್ದಲ್ರಿ ಅದು. ನಾವು ಇದ ಊರು, ಅನ್ಯ ಊರು.
ನಮಸ್ಕಾರ ಏನಾರ. ಯಾವ್ರಿಂದ ಬಂದಿರ? ಯಾವ್ರಿಂದ ಬಂದಿರ?
ನಾವು ದೇವನಹಳ್ಳಿ, ಕೋಲಾರ ಕೋಲಾರ ಹತ್ರ
ದೇವನಹಳ್ಳಿ. ಹಾ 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 ಹ್ಞೂನ್ರಿ. ಈಗ ಎಷ್ಟು ಮರಿಗಳನ್ನ ತೊಗೊಂಡ್ರ ನೀವು?
ನಮ್ ಹೇಳ್ರಿ, ಹೇಳ್ತೀವಿ ನಾವೆಲ್ಲ. ಇವರು ದೇವನಹಳ್ಳಿ ಅಂತಾರೆ, ಕೋಲಾರ ಹತ್ರ, ಬೆಂಗಳೂರು ಪಕ್ಕ ಕೋಲಾರ ಹತ್ರ.
ಹ್ಞೂನ್ರಿ. ಹೌದ.
ಇವ್ರಿಗೆ ಇಪ್ಪತ್ ಮರಿ, ಅವ್ರಿಗೆ ಹತ್ತು ಮರಿ, ಒಟ್ಟು ಒಂದ್ ನಾಲ್ಕು ಮರಿ ಕೊಡ್ಸಿದ್ವಿ, ಹಾಕಿದ್ವಿ.
ಹ್ಞೂನ್ರಿ. ಹ್ಞೂನ್ರಿ.
ನಾವು ಕೊಡ್ಸೋರ್ರಿ ಅವ್ರಿಗೆ.
ಹ್ಞೂ.
ಸುಮಾರು ಇಪ್ಪತ್ತು ವರ್ಷ ಆಯ್ತು ನಮ್ಗೆ ಅವ್ರಿಗೆ ಲಿಂಕ್ ಇದೆ, ಪರಿಚಯ ಇದೆ.
ಹಾ ಹಾ ಓಕೆ ಅಣ್ಣ.
ಅವ್ರಿಗೆ ಕೊಡಿಸ್ತೀವಿ, ಗಾಡಿ ಹಾಕ್ತಿವಿ.
ಹ್ಮ್
ಹೋಗುವ ನಮ್ಗೆ ಏನೈತಲ್ರಿ, ಒಂದು ಮರಿಯಿಂದ ನೂರು ರೂಪಾಯಿ ಕೊಡ್ತಾರೆ, ಕಮಿಷನ್ ಕೊಡ್ತಾರೆ.
ಹಾ ಹಾ ಏ ಇರ್ಲಿ, ಅಂದ್ರೆ ಅಲ್ರಿ ಜೀವನ ಅಂದಾಗ ಎಲ್ಲಾ ಇದ್ದಿದ್ದಾರೆ ಏನಾರ, ಹೌದಲ್ರಿ?
ಅವ್ರದ್ದೇ ಕಮಿಷನ್ ತಗೊಂಡ್ ಮನೆ ಹೋಗ್ತೀವಿ ನಾವು ಅಷ್ಟೇ. ವ್ಯಾಪಾರ ಮಾಡೋದು ಜೀವನ ಇರೋದ. ನಾವು ಓದಿಲ್ಲ ಬರ್ದಿಲ್ಲ.
ಈಗ ಅಲ್ರಿ ಏನಾರ ಇನ್ನೊಂದ್ ಏನಂದ್ರೆ ಅವ್ರು ದೂರಿಂದ ಬಂದಿರ್ತಾರ, ಬಟ್ ಇಲ್ಲಿ ವ್ಯಾಪಾರ ಏನನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ.
ಹಾ ಹಾ
ಈಗ ನಾವು ಬೇರೆ ಜಾಗಕ್ಕೆ ಹೋಗಿರ್ತೇವ್ರಿ, ಅಲ್ಲಿ ವ್ಯಾಪಾರ ಹೆಂಗೈತಿ ಏನು ಗೊತ್ತಿರಲ್ಲ.
ಹೌದೌದು. ಹಾ, ಗೊತ್ತಿರಂಗಿಲ್ಲ.
ಈಗ ಇಲ್ಲಿ ಲೋಕಲ್ ಅವ್ರು ಹಿಡ್ಕೊಂಡ್ರೆ ಹಾ ಹ್ಮ್ ಹಾ ನಾ ಅದನ್ನ ಹೇಳ್ತಾ ಇರೋದ್ರಿ.
ವ್ಯಾಪಾರ ಗೊತ್ತಾ? ಈಗ ಏನ್ ಮಾಡ್ತಾರೆ ಅವರು, ಏಳು ಸಾವಿರ ಮರಿ ಹತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಆ ಹತ್ತು ಸಾವಿರ ಮರಿ ಹತ್ತು ಸಾವಿರ ರೂಪಾಯಿ ಹೇಳ್ತಾರೆ.
ಹೌದ್ರಿ.
ಅವ್ರವ್ರ ಬಗ್ಗೆ ಲಿಂಕ್ ಇರ್ತೈತಿ, ಅವ್ರ ವ್ಯಾಪಾರ ಅವ್ರ ಅವ್ರೇ ತಗೊಳ್ಳೋದು.
ಹಾ
ಬರೀ ಮೋಸ ಮೋಸ ವಂಚನೆ ಇರ್ತೈತಿ.
ಹೌದೌದು ಹೌದು ಹೌದೌದು.
ಈಗ ನಮ್ಮಲ್ಲಿ ಮೋಸ ವಂಚನೆ ಇರಂಗಿಲ್ಲ. ಇವ್ರು ನಮ್ಮ ಕೇಳ್ರಿ, ಇವ್ರು ನಮ್ಮ ಬಗ್ಗೆ ಕೇಳ್ರಿ, ನಮ್ಮ ಬಗ್ಗೆ ಹಂಗಿರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ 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 ಹ್ಞೂನ್ರಿ.
ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡಿ ನಾವು ಇಲ್ಲಿ ಬರ್ಬೇಕು, ಅವ್ರು ಬಾಲ್ ಬರ್ಬೇಕು.
ಹ್ಞೂ ಹೌದೌದೌದು. ಬಹಳ ರೇಟು ಅಲ್ರಿ. ಈಗ ಹೆಂಗಿರ್ತಂದ್ರ ಅವ್ರದ್ದು ನಿಮ್ದು ಬಾಂಧವ್ಯ ಒಂಥರ ಅಣ್ಣ ತಮ್ಮರ್ ಇದ್ದಂಗ ಇರ್ತಾರೆ.
ಅನುಕೂಲ ಇರ್ತೈತ್ರಿ.
ಅವ್ರು ನಿಮ್ಗೆ ಆತರ ನೀವು ನಡ್ಕೊಂಡಿರ್ತೀರಿ, ಅವ್ರು ನಡ್ಕೊಂಡಿರ್ತಾರೆ.
ಆದ್ರ ನೋಡ್ರಿ, ನಮ್ ಮನಿಗೆ ಅವ್ರು ಬಂದಿಲ್ಲ, ಅವ್ರ ಮನಿಗೆ ನಾವ್ ಹೋಗಿಲ್ಲ.
ಹಾ ಹ್ಞೂನ್ರಿ.
ಕೋಲಾರ ಇಲ್ಲಿ ನಮ್ಗೆ ಗೊತ್ತಿಲ್ಲ.
ಹೌದ, ಅಷ್ಟೇ ಅಷ್ಟೇ.
ಅಷ್ಟೇ ಫೋನ್ ಪ್ರೀತಿ ಇರೋದು, ಅಷ್ಟೇ ಮಾತಾಡೋದು.
ಹ್ಞೂನ್ರಿ.
ಒಂದು ಮರಿಯಿಂದ ನೂರು ರೂಪಾಯಿ ಕೊಡ್ತಾರೆ, ಕಮಿಷನ್ ಕೊಡ್ತಾರೆ ಅವ್ರಿಗೆ.
ಹಾ ಅದೇ ಖುಷಿ.
ಅವ್ರು ಐದು ತಗೊಂಡ್ರೆ ಐದು ಕೊಡ್ತಾರೆ, ಹತ್ತು ತಗೊಂಡ್ರೆ ಸಾವಿರ ಕೊಡ್ತಾರೆ.
ಹ್ಞೂನ್ರಿ.
ಅಷ್ಟೇ ಖುಷಿಯಿಂದ ಇರ್ತೀವಿ ಅಷ್ಟೇ.
ಅದೇ ಅದೇ ಅದೇ.
ಮತ್ತೆ ನಾವು ಬಂದ್ರೆ ಬಂದ್ರೆ ಬರ್ತಾ ಇದ್ದೆ, ನಾವು ಬರ್ತಾ ಇದ್ದೆ, ಬನ್ನಿ ಬನ್ನಿ, ಯಾವಾಗ ಬೇಕಾದ್ರೆ ಬನ್ನಿ, ಇಷ್ಟ ಇದ್ದಾಗ ಬನ್ನಿ, ಯಾರು ಬೇಡ ಅಂತ ಹೇಳ್ತೀವಿ ನಾವು ಅಷ್ಟೇ.
ಹ್ಞೂನ್ರಿ.
ಹಾ
ಈಗ ನಮ್ಗೊಬ್ರು ಬೆಂಗಳೂರವ್ರು ಫೋನ್ ಹಚ್ಚಿದ್ರೆ, ಈಗ ನಾನು ಈ ಕುರಿ ಮರಿಗಳನ್ನ ವಿಡಿಯೋ ಮಾಡಕತ್ಮೇಲೆ ಕೇಳ್ತಾ ಇದಾರೆ, ಬೆಂಗಳೂರು ನಮ್ಗೆ ತುಂಬಾ ಜನ ಹಚ್ತಾ ಇದಾರೆ, ನಮ್ಗೊಂದ್ ಎರಡ್ನೂರ್ ಮರಿ ಬೇಕ್ರಿ, ನಮ್ಗೊಂದ್ ನೂರ್ ಮರಿ ಬೇಕಂತ ಕೇಳ್ತಾ ಇದಾರೆ.
ಹಾ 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 ಹಾ
ನಾವು ಅದೇ ಅದೇ ಬನ್ನಿ, ಅಮೀರ್ ಮಾರ್ಕೆಟ್ ವಿಶಾಲವಾಗಿದೆ, ಹಾ ಸಮುದ್ರ ಇದ್ದಂಗಿದೆ, ಯಾರು ಬೇಕಾದ್ರೂ ಬರ್ಬೋದು, ಇಲ್ಲಿ ಯಾರು ಬೇಕಾದ್ರೂ ಜೀವನ ಮಾಡ್ಬೋದು.
ವಿಶಾಲವಾಗಿದೆ, ಸಮುದ್ರ ಆಗಿದೆ, ಮಾಡ್ಬೋದು.
ಅದಕ್ಕೆ ಬನ್ನಿ, ತುಂಬಾ ಜನ ಮರಿಗಳು ಸಿಗ್ತವೆ.
ಈಗ ನಮ್ಮ ಹತ್ರ ಇರೋ ಗಿರಾಕಿಗಳ್ರಿ ರಾಮನಗರ, ಚನ್ನಪಟ್ಟಣ, ಕೋಲಾರ, ಹಾಸನ, ನೆಲಮಂಗಲ, ಬೆಂಗಳೂರು, ತುಮಕೂರು, ಶಿರಾ, ಮಧುಗಿರಿ, ಎಲ್ಲ ತುಮಕೂರು ಎಲ್ಲಾರೇ ನನ್ನ ಹತ್ರ ಲಿಂಕ್ ಅದಾರ್ರಿ ಅವರು.
ಹ್ಮ್ ಆ ಕಡೆ ಎಲ್ಲ ಬೆಂಗಳೂರು ಸೈಡ್. ಓಕೆ ಓಕೆ
ಅವ್ರು ಬಂದ್ರ ಫೋನ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ನಾ ಬರ್ತೀನಿ, ಕೊಡಿಸ್ತೀನಿ, ಕಳ್ಸಿ ಕಳಿಸ್ತೀನಿ.
ಓಕೆ, ಇರ್ಲಿ, ಒಳ್ಳೇದ್ರಿ.
ಅಷ್ಟೇ ಬಾಂಧವ್ಯ ನಮ್ಗೂ ಅವ್ರಿಗೆ. ನಾವ್ ಅಲ್ಲಿ ಹೋಗಿಲ್ಲ, ಗೊತ್ತಿಲ್ಲ, ನಮಗೂ ಅವ್ರಿಗೆ ಬಂದಿಲ್ಲ, ನಮ್ಮ ಮನೆ ಬಂದಿಲ್ಲ ಅವರು.
ಹೌದೌದು ಹೌದೌದು.
ಇದೇ ಊರು ನಮ್ದು, ಇಲ್ಲೇ ಮನೆ ಇದೆ ಪಕ್ಕದಲ್ಲಿ.
ಹ್ಮ್ ಹ್ಮ್ ಅಲ್ಲ ಸರ್, ಈಗ ಇನ್ನೊಂದೇನಂದ್ರೆ ಈಗ ಅವ್ರು ದೂರಿಂದ ಬಂದಿರ್ತಾರೆ ಇಲ್ಲಿ.
ಹಾ
ಈಗ ನೀವು ಬೆಂಗಳೂರು ಸೈಡ್ ಹೋದ್ರೆ ಬೆಂಗಳೂರು ಕಡೆ ಮಾರ್ಕೆಟ್ ಏನಾಗುತ್ತೆ ಏನಿಲ್ಲ ಅನ್ನೋದು ಗೊತ್ತಿರಲ್ಲ ನಮ್ಗೆ, ಯಾಕಂದ್ರೆ
ಹಾ ಹಾ
ಏ ನಮ್ ಕೋಲಾರ ಕೋಲಾರ ಕೋಲಾರ
ನಮ್ಗೆ ಹೊಸ ಜಾಗ, ಹೌದಾ?
ಹಾ ಹಾ
ಕೋಲಾರ.
ಈಗ ಅವ್ರು ಇಲ್ಲಿ ಬಂದಿರ್ತಾರ, ಅವ್ರಿಗೆ ಇಲ್ಲಿ ಏನೋ ಗೊತ್ತಿರಲ್ಲ.
ಗೊತ್ತಿರಂಗಿಲ್ಲ.
ನಿಮ್ಮಂತ ಅವ್ರು ಒಬ್ರು ಪರಿಚಯ ಇದ್ರಂದ್ರೆ ಅವ್ರು ಇಡೀ ಊರೇ ನಂದಂತಾರೆ,
ಹಾ ಹಾ ಹೌದು, ಅಷ್ಟೇ ಮಾಡ್ತೀವಿ, ಅಷ್ಟೇ
ಹೌದು
ಹೌದಲ್ರಿ?
ಮಾಡ್ತೀವಿ.
ಹೌದು.
ಯಾವ ಊರಿಂದ ಬಂದ್ರೇನ?
ಹಾ, ನಮ್ ಕೋಲಾರ.
ಕೋಲಾರ. ಏನ್ ಹೆಸರು ನಿಮ್ದು?
ಶ್ರೀನಿವಾಸ.
ಶ್ರೀನಿವಾಸ್ ಅವ್ರೆ. ಫಾರ್ಮ್ ಇದೆ ನಿಮ್ದು?
ಇಲ್ಲ, ಪರಮಿಲ್ಲ, ಸೆಟ್ ಐತೆ.
ಶೆಟ್ ಐತಿ.
ಶೆಡ್ ಶೆಡ್ ಮಾಡ್ರಿ, ಕುರಿ ಶೆಡ್ ಮಾಡ್ರಿ.
ಹಾ, ಇಪ್ಪತ್ತು ಕುರಿ ಹಾಕಿದ್ರಿ.
ಹಾ, ಇಪ್ಪತ್ ಕುರಿ ಹಾಕಿದ್ರ.
ಹಾ,
ಈಗ ಕುರಿ ಎಷ್ಟ್ ರೇಟ್ ತಗೊಂಡಿದ್ರ?
ಇವಾಗ ಒಂಬತ್ತು ಸಾವಿರ, ಒಂಬತ್ತುವರೆ.
ಒಂಬತ್ತುವರೆ ಸಾವಿರ, ಒಂಬತ್ ಸಾವಿರ ಒಟ್ಟು ಡಿಪೆಂಡ್ ಅಪಾನ್ ಮರಿ ಇದ್ದಂಗೆ, ಹೌದಲ್ರಿ?
ಹ್ಮ್ ಮರಿ. ಹಾ, ಮರಿ ಇದೆ. ಹೌದು.
ಆಮೇಲೆ ಈಗ ಇವನ್ನ ಎಷ್ಟ್ ತಿಂಗಳ ಸಾಕಣೆ ಮಾಡ್ತಾರೆ?
ಒಂದ್ ವರ್ಷ ಬಕ್ರೀದ್ಗ.
ಬಕ್ರೀದ್ ಮಠ ಸಾಕಾಣಿಕೆ ಮಾಡ್ತಾರ.
ಹಾ, ಸಾಕ್ತೀವಿ, ಸೇಲ್ ಮಾಡ್ತೀವಿ.
ಬಕ್ರೀದ್ಗೆ ನೀವು ಸೇಲ್ ಮಾಡ್ತೀರ. ನಿಮ್ಗ ಒಂದು ಅಪ್ರಾಕ್ಸ್ ಸೇಲ್ ಅಂದ್ರೆ ಎಷ್ಟ್ ಆಗ್ಬೋದು ಒಂದ್ ಒಂದ್ ಬ್ಯಾಚ್ಗೆ?
ಒಂದು ಬ್ಯಾಚ್ಗೆ ಒಂದು ಇಪ್ಪತ್ತು ಕುರಿಗೆ ಅಂದ್ರೂ ಒಂದು ಆರು ಲಕ್ಷ ಆಗ್ತದೆ.
ಆರ್ ಲಕ್ಷ ಆಗ್ಬೋದು ಇಪ್ಪತ್ ಕುರಿಗೆ.
ಆರು ಲಕ್ಷ ಇಪ್ಪತ್ತು ಕುರಿ ತೀನಿ ಎಲ್ಲ ಹಾಕ್ಬೇಕು.
ಹಾ, ಅಲ್ಲ ಅಲ್ಲ ಸ್ವಾಮಿ, ಈಗ ಅದು ಖರ್ಚು ಐತಲ್ಲ ಅದ್ರ ತಕ್ಕಂಗೆ.
ಜೋಳ ಹಿಂಡಿ ಕಲ್ಲಟ್ಟು ಎಲ್ಲ ಕೊಡ್ಬೇಕು. ಹಾ, ಖರ್ಚು ಒಂದು
ಖರ್ಚು ಮಾಡ್ಬೇಕ್ರಿ.
ಹಾ ಹಾ
ಖರ್ಚೆಲ್ಲ ಕೇಳ್ತಾ ಇಲ್ಲ ಅವರು,
ಆರು ಲಕ್ಷ, ಆರು ಲಕ್ಷ
ಹಾ ಅಲ್ಲ, ಅದ್ರ ತಕ್ಕಂಗೆ ಖರ್ಚು ಐತಿಲ್ಲ. ಆಮೇಲೆ ಈಗ ದಿನಕ್ಕೆ ಒಂದು ಆಳಿಗೆ ಇನ್ನೂರು ಮುನ್ನೂರು ರೂಪಾಯಿ ಇದೆ, ಆಮೇಲೆ ಅದಕ್ಕೆ ಫುಡ್ ಇದೆ, ಆಮೇಲೆ ಅದ್ರ ಮೇಂಟೆನೆನ್ಸ್ ಖರ್ಚಿದೆ, ಹೌದಲ್ಲ?
ಖರ್ಚು ಮಾಡ್ಬೇಕ್ರಿ. ಆಯ್ತಾ? ಊಟ. ಹೌದು ಹೌದು,
ಈಗ ನೀವು ಒಬ್ರು ಒಂದ್ ಕುರಿ ಸಾಕಾಣಿಕೆ ಶೆಡ್ ಹಾಕ್ಬೇಕಾದ್ರೆ ಆರು ಏಳು ಲಕ್ಷ ರೂಪಾಯಿ ಬೇಕು, ಹೌದಲ್ರಿ?
ಬೇಕು.
ಏನ್ ಬೇಕಾದ್ರೂ ಮಾಡಿಸ್ಬೋದು, ಆರು ಲಕ್ಷ ಮಾಡಿಸ್ಬೋದು,
ಬಾಳ ರೈತರಿಗೆ ಕಷ್ಟಕ್ಕಿದ್ರು ಕಷ್ಟನೇ.
ಹಾ, ಹೌದೌದು.
ಹದಿನೈದು ಲಕ್ಷ ಮಾಡಿಸ್ಬೋದು, ಮಾಡಿಸ್ಬೋದು.
ಬರ್ಬೋದು, ಅಲ್ಲಿ ಹೋಗ್ತದೆ, ಅಲ್ಲಿ ಬರ್ತದ.
ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಏನೋ ಇದು ಮಾಡ್ಬೇಕು, ಮಾಡ್ತೀರಿ ರೈತ.
ಮರಿ ಮೇಲೆ ಖರ್ಚೆಲ್ಲ ಕಳೆದು ಮರಿ ಮೇಲೆ ಒಂದೆರಡು ಸಾವಿರ
ಅಲ್ಲ ಈಗ ಈ
ಅಲ್ಲಿ ಬರ್ಬೇಕು, ಅಲ್ಲಿ ಮಾಡಿದ್ರೆ ಹೋಗ್ತದೆ,
ಸಿಗ್ಬೇಕಂತ ನಾವು ಇಲ್ಲಿಂದ ಹೋದ್
ಹೌದೌದು.
ಬರ್ತದ, ಹೋಗ್ತದೆ, ಬರ್ತದೆ.
ಅಲ್ಲ ಅಲ್ಲ ಈಗ ನೀವು ನಿಯತ್ತಾಗಿ ದೇವ್ರ ಸರಿಯಾಗಿ ದುಡಿತಾ ಇದ್ರೆ ಅದ್ರ ತಕ್ಕಂಗೆ ದೇವ್ರ ಸರಿಯಾಗಿ ನಿಮ್ಮನ್ನು ಇಟ್ಟಿದ್ದಾನೆ, ಹೌದಲ್ರಿ?
ಮಾಡ್ಬೇಕು, ಮಾಡ್ತೀವಿ ರೈತರು. ಹ್ಮ್ ಹೌದು ಹೌದು.
ಇಲ್ಲ, ಅದೇ ಸಾಕು, ಅದಕ್ಕಿಂತ ಹೆಚ್ಚಿಂದ ಏನ್ ಬೇಕ್ರಿ ಏನಾರ?
ಏನೇನಿಲ್ಲ, ಅಷ್ಟೇ ಅಷ್ಟೇ ರೀ.
ಹೌದಲ್ರಿ?
ಅವ್ರು ಒಂದ್ ವರ್ಷ ಅವರು ಕಷ್ಟ ಪಡ್ಬೇಕು, ನಾವು ಕೂಡಿಸ್ತೀವಿ, ನಮ್ಮ ಮನೆ ಹೋಗ್ತೀವಿ.
ಏನು ಇದು? ಹ್ಮ್ ಹ್ಮ್ ಹಾ,
ಪೇಪರ್ ಪೇಪರ್ ಕೊಡ್ತೀರಾ?
ಅವ್ರಿಲ್ಲ, ಪ್ರತಿದಿನ ಹೇಳ್ಬೇಕು, ಬೆಳಗ್ಗೆ ಅವ್ರು ಹುಚ್ಚು ಹೊಡಿಬೇಕು, ಹಿಟ್ಟು ಬೆಳಿಬೇಕು, ಗೊಬ್ಬರ ಬೆಳಿಬೇಕು, ಮೇವ್ ಹಾಕ್ಬೇಕು, ಹೊರಗೆ ಕಟ್ಬೇಕು, ಒಳಗ್ ಕಟ್ಬೇಕು, ಮೇವ್ ಹಾಕ್ಬೇಕು.
ಹೌದು, ಹಾ ಹಾ, ಹೌದೌದು
ಕಷ್ಟ ಬಾಳ ಇದೆ ಅವ್ರಿಗೆ.
ಹೌದೌದು ಹೌದೌದು.
ಒಂದ್ ವರ್ಷ ಅವ್ರು ಕಷ್ಟ ಪಟ್ಬಿಟ್ರೆ ಅವ್ರಿಗೊಂದು ಇಪ್ಪತ್ತೈದು ಮೂವತ್ ಸಾವಿರ ಅದು ಮರಿ ಮಾರ್ಬೋದು.
ಹಾ, ಎಸ್,
ಹಾ, ಅವ್ರಿಗೆ ಒಂದ್ ಮರಿಯಿಂದ ಏನಪ್ಪ ಅಂದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಅಂತ ಸಿಗ್ಬೋದು ಅಷ್ಟೇ,
ಸಿಗ್ಬೋದು ಸಿಗ್ಬೋದು.
ಅಷ್ಟೇ ಅಷ್ಟೇ.
ಹತ್ತು ಸಾವಿರ ಸಿಗ್ಬೋದು.
ಮಾಡ್ಬೇಕು, ಮಾಡ್ತೀವಿ, ಮಾಡ್ಬೇಕು, ಮಾಡ್ತೀವಿ.
ಹೌದೌದೌದು. ಹ್ಮ್ ಅಲ್ಲ ಸ್ವಾಮಿ, ಈಗ ಒಬ್ಬನು ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬನು ಇನ್ನೊಂದ್ ಕಡೆ ಕೆಲಸ ಮಾಡ್ತಾನೆ. ನಾನು ಹಾ ನಾನು ಕುರಿ ಮೇಯಿಸ್ತೇನೆ ಅಷ್ಟೇ, ಅದ್ರಲ್ಲಿ ಏನೈತೆ?
ಬಿಕಾರಿಗೆ ಬಂದು ಈ ಕೆಲಸ ಮಾಡ್ತೀವಿ ನಾವು. ಅಷ್ಟೇ.
ಅದ್ರಲ್ಲಿ ಏನೈತ್ರಿ,
ಹೌದಲ್ಲ? ಕಾಯಕವೇ ಕೈಲಾಸ, ಬಸವಣ್ಣವ್ರು ಹೇಳ್ಯಾರ.
ಕೈಲಾಸ ಬಸವಣ್ಣ ಬಸವಣ್ಣ ಕಾಲಕ್ಕೆ ಕೈಲಾಸ.
ಹಾ, ವಿಶ್ವಗುರು ಬಸವಣ್ಣವ್ರು ಹೇಳ್ಯಾರ, ಕಾಯಕವೇ ಕೈಲಾಸ, ದುಡಿತೀನಿ ಮತ್ತೊಬ್ರು ಬೆನ್ನು ಹೊಡಿಬೇಡ, ಬೆನ್ನು ಚೂರಿ ಹಾಕ್ಬೇಡ ಅಂತ ಹೇಳ.
ಹೊಡಿಬೇಡ, ಹೊಡಿಬೇಡ, ಹುಡುಗ ಮಾಡಬೇಡ, ಕಳ್ಳತನ ಮಾಡಬೇಡ.
ಹಾ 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 ನಮ್ಮ ಹಾ ಹಾ ಅಷ್ಟೇ ಜೀವನ.
ಎಲ್ಲರೂ ನಮ್ಮವರು, ನಮ್ಮವ ಇವ, ನಮ್ಮವ ಇವ, ಯಾರವ ನಮ್ಮವ ಕೂಡಲ ಸಂಗಮ ದೇವ ಬಸವಣ್ಣ ಹೇಳಿಲ್ವಾ? ಅದೇ ರೀತಿಯಾಗಿ ಎಲ್ಲರೂ ನಮ್ಮವರೇ, ಬೇರೆ ಯಾರು ಇಲ್ಲ ಇದ್ರಾಗ.
ಹಾ, ಯಾರು ಇಲ್ಲ.
ಎಲ್ಲ ಜಾತಿ ಜಾತಿ ಬೇರೆ ಇರ್ಬೋದು, ಮನುಷ್ಯ
ಏ ಹೌದೌದು,
ಎಲ್ಲ ಮನುಷ್ಯ ಒಂದೇ.
ಒಂದೇ, ರಕ್ತ ಒಂದೇ, ಮೂಗು ಕಣ್ಣು ಬಾಯಿ ಹಲ್ಲು ಎಲ್ಲ ಒಂದೇ.
ಜಾತಿ ಜಾತಿ ಇರೋ ಜಾತಿ ಇರೋದು ಎರಡೇ, ಒಂದ್
ಬೇರೆ ಇಲ್ಲ.
ಎರಡೇ, ಹೆಣ್ಣು ಒಂದು ಗಂಡು
ಗಂಡು ಒಂದು ಹೆಣ್ಣು ಅಷ್ಟೇ.
ಒಂದ್ ಹೆಣ್ಣು ಒಂದ್ ಗಂಡು ಏನು ಇಲ್ಲ,
ಇವೆಲ್ಲ ಮುಸ್ಲಿಮು ಎಲ್ಲ ನಾವ್ ಮಾಡ್ಕೊಂಡಿದ್ದಲ್ಲ,
ಎಲ್ಲ ಒಂದೇ.
ಅದು ನಾ ಮಾಡ್ಕೊಂಡಿದ್ದು, ನಾ ಮಾಡ್ಕೊಂಡಿದ್ದು.
ಹಿಂದೂ ಮುಸ್ಲಿಂ ನಾವ್ ಮಾಡ್ಕೊಂಡಿದ್ದಲ್ಲ, ಹೌದಲ್ಲ?
ಇವತ್ತು ಇವ್ರು ಯಾವ ಜಾತಿ ನಮ್ಗ ಗೊತ್ತಿಲ್ಲ, ಯಾವ ಜಾತಿ ಅವ್ರಿಗೆ ಗೊತ್ತಿಲ್ಲ.
ಹಾ ಹಾ
ಅಲ್ಲ ಅಂತಂದ್ರ ಮಾಡ್ತೀವಿ
ಅಷ್ಟೇ, ನಾವೆಲ್ಲ ಒಂದೇ ರೀ, ನಾವೆಲ್ಲ ಜಗದ ಮೂಲ ಒಂದೇ ಅಷ್ಟೇ ಅಷ್ಟೇ ಅಷ್ಟೇ.
ನಾವು. ಒಳ್ಳೇದು ಮುಗಿಸಿ ಒಳ್ಳೇದಾಗತ್ತೆ, ಕೆಟ್ಟ ಕೆಟ್ಟದಾಗತ್ತೆ, ಇಷ್ಟೇ.
ಧನ್ಯವಾದ.
ಧನ್ಯವಾದಗಳು.